ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ತಾಲ್ಲೂಕಿನಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯ ಸಹಯೋಗದಲ್ಲಿ sampaje ಗ್ರಾಮ ಪಂಚಾಯಿತಿಯಲ್ಲಿ ಸ್ವಸಹಾಯಕ ಗುಂಪಿನ ಅಂದರೆ ಎನ್ ಆರ್ ಎಲ್ ಎಮ್ ಗುಂಪಿನಿಂದ ಉತ್ಪತ್ತಿ ಮಾಡುವಂತಹ ವಸ್ತುಗಳನ್ನು ಒಂದು ಮಾಸಿಕ ಸಂತೆಯ ರೀತಿಯಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ. ಇದರಿಂದ ಉಪಯೋಗ ಏನಪ್ಪ ಅಂತಂತಂದರೆ, ಸ್ವಸಹಾಯಕ ಗುಂಪಿನಿಂದ ಉತ್ಪತ್ತಿ ಮಾಡುವಂಥ ವಸ್ತುಗಳನ್ನ ಮನೆಯಲ್ಲಿ ಇಂದ ಇಲ್ಲಿ ಸಂತೆಗೆ, ಮಾಸಿಕ ಸಂತೆಗೆ ತಂದು ಸಾರ್ವಜನಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಮಾಡ್ತಾಯಿದ್ದಾರೆ. ಹಾಗಾಗಿ ಈ ಒಂದು ಸ್ವಸಹಾಯಕ ಗುಂಪಿಂದ ಸ್ವಾವಲಂಬಿಗಳಾಗುವುದರ ಜೊತೆಯಲ್ಲಿ ಜೊತೆಗೆ ಗ್ರಾಮಸ್ಥರಿಗೆ ಬೇಕಾಗುವಂತಹ ವಸ್ತುಗಳನ್ನು ಸಹ ನೀಡೋಕ್ಕೆ ಕಾರ್ಯಕರ್ತರಾಗಿದ್ದಾರೆ.
ಏನೇನು ಐಟಮ್?
ವಿಷ್ಣು ಸಹಕಾರಿ ಸಂಘ ಗುಂಪಿನವರು ಜೊತೆಗೆ ಸುಮಾರು ಇಲ್ಲಿ ಸಂಪಾಜೆನಲ್ಲಿ ಸುಮಾರು ಸ್ವಸಹಾಯಕ ಗುಂಪುಗಳಿದೆ. ಇಲ್ಲಿ ನಲವತ್ತು ಗುಂಪುಗಳಿದೆ. ನಲವತ್ತು ಗುಂಪಿನವರು ಸಹ ಇಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಅವರು ಗುಂಪಿನಿಂದ ಮಾಡಿದಂಥ ವಸ್ತುಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ.
ಏನೇನು ಅಷ್ಟು?
ಏನೇನು ಅಂತಂದರೆ ಕೆಲವು ಹಪ್ಪಳ ಆಗಿರ್ಬೋದು, ಸೊಂಡಿಗೆ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಇಲ್ಲಿ ನ್ಯಾಚುರಲ್ ಆಗಿ ಸಿಗುವಂಥ ವಸ್ತುಗಳನ್ನ ಎಲ್ಲನೂ ಸಹ ಇಲ್ಲಿ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಇದು ಮನೆಗೂ ಸಹ ತಗೊಂಡು ಹೋಗ್ಬೋದು. ಈಗ ಮೊದಲೇನಾಗಿತ್ತು ಅಂದರೆ ಬೇಕ್ರಿ ಟೈಪಲ್ಲಿ ಮಾಡ್ತಾಯಿದ್ರು. ಈ ಬೇಕ್ರಿಯಲ್ಲಿ ಸಿಗುವಂಥ ಎಲ್ಲ ಐಟಮ್ಗಳು ಸಹ ನ್ಯಾಚುರಲಾಗಿ ಇಲ್ಲೇ ಮನೆಗಳಲ್ಲಿ ಉತ್ಪತ್ತಿ ಮಾಡಿ ಇಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ. ಅದು ತುಂಬ ಆರೋಗ್ಯಕರ ಆಗೋಕ್ಕೆ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಏನು ಉದ್ದೇಶ ಏನಿದೆ ಅಲ್ಲಿ?
ಇದರ ಉದ್ದೇಶ ಏನಪ್ಪ ಅಂತಂದರೆ, ಪ್ರತಿಯೊಬ್ಬ ಮಹಿಳೆಯೂ ಸಹ ಸ್ವಾವಲಂಬಿಗಳಾಗಬೇಕು. ಸ್ವಾವ ಸ್ವಾವಲಂಬಿಗಳಾಗಿ ದುಡಿಮೆಗೆ ತಕ್ಕಂತೆ ಅದಕ್ಕೆ ಪ್ರತಿಫಲ ಸಿಗಬೇಕು ಅನ್ನೋದೇ ಇದರ ಮೂಲ ಉದ್ದೇಶ.
ಇದು ಒಕ್ಕೂಟದಲ್ಲಿ ನಾವು ಇಪ್ ಈಗ ನಲವತ್ತು ಸಂಘಗಳಷ್ಟು ನಾವಿಲ್ಲಿ ಮಾಡಿದ್ದಾರೆ ಸಂಪಾಜೆಯಲ್ಲಿ. ಈಗ ಸಂಘಗಳನ್ನು ಆಗ್ತಾನೆ ಉಂಟು, ಬೇರೆ ಬೇರೆ ಸಂಘಗಳು ಗ್ರೂಪ್ಗಳನ್ನು ಮಾಡ್ತಾ ಇದ್ದಾರೆ. ಎಲ್ ಸಿ ಆರ್ ಪಿಗಳು ಮಾಡ್ತಾ ಇದ್ದಾರೆ, ಎಂ ಬಿ ಕೆಗಳವರು ಮಾಡ್ತಾ ಇದ್ದಾರೆ, ಕೃಷಿ ಸಖಿ ಇದ್ದಾರೆ, ಪಶು ಸಖಿ ಇದ್ದಾರೆ. ನಮ್ಮೊಟ್ಟಿಗೆ ಎಲ್ಲ ಥರದ ಸಖಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಅವರ ಹೆಲ್ಪಿಂದಾಗಿ ಸಂಘಗಳನ್ನು ನಡೀತಾ ಉಂಟು, ಆಗ್ತಾ ಇದೆ. ಹಾಗೂ ಇದರಲ್ಲಿ ಸಾಮಾನ್ಯವಾಗಿ ಒಂದು ಮುನ್ನೂರು ನಾಲ್ನೂರು ಜನ ಇದರಲ್ಲಿ ಇರಬಹುದು ಅಂತ ಹೇಳ್ತೇನೆ ಸದಸ್ಯತ್ವವನ್ನು ಪಡೆದವರು. ಅದರಿಂದಾಗಿ ಇಲ್ಲಿ ಪ್ರಾಡಕ್ಟನ್ನು ನಾವು ಸಂ ಒಕ್ಕೂಟದಲ್ಲಿ ನಾವು ರೆಡಿ ಮಾಡ್ತಾ ಇದ್ದಾರೆ. ಒಂದು ಏಳೆಂಟು ಮಹಿಳೆಯರು ಸೇರಿಕೊಂಡು, ಎಲ್ಲರೂ ಸೇರಿಕೊಂಡು, ಹತ್ರದವರು, ಆದಷ್ಟು ಹತ್ರದವರು ಬಂದು ಇಲ್ಲಿ ಮಾಡಿ ಪ್ರಾಡಕ್ಟನ್ನು ಮಾಡ್ತಾ ಇದ್ದಾರೆ. ಕುರುಕುರು ತಿಂಡಿಗಳಾಗ್ಲಿ, ಮಲ್ಲಿಗೆಯನ್ನು ಒಕ್ಕೂಟದಲ್ಲಿ ನಾವು ಮಾಡ್ತಾ ಇದ್ದಾರೆ ಮಲ್ಲಿಗೆಯನ್ನು, ಆಮೇಲೆ ತರಕಾರಿಗಳು, ಹೀಗೆ ಬೇರೆ ಬೇರೆ ವೀಳ್ಯದೆಲೆಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ನಮ್ಮದು ಚಂದ್ರಬಾಳೆ ಅಂತ. ಇದು ಸಾಮಾನ್ಯವಾಗಿ ಬೆಳೆಯುವುದು ಕಡಿಮೆ, ಅಂದರೆ ಈಗ ಪ್ರಸ್ತುತ ಎಲ್ಲರೂ ಬೆಳೀತಾರೆ ಸಾಧಾರಣವಾಗಿ ಅಂತ. ನಮ್ಮ ಊರಲ್ಲಿ ನಾನು ಈಗ ಬೆಳೀತಾ ಇದ್ದೇವೆ, ತುಂಬ ಇಲ್ಲ, ಸಣ್ಣ ಮಟ್ಟಕ್ಕೆ. ಇಲ್ಲಿ ಸ್ವಲ್ಪ ಕೃಷಿಗೆ ರೋಗ ಜಾಸ್ತಿ ಆದ ಕಾರಣ ಬಾಳೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ಬೋದು. ಅದರಲ್ಲಿ ಕೂಡ ಈ ಕಾಡಿನಲ್ಲಿ ಮಂಗಗಳ ಕಾಟದಿಂದಾಗಿ ಉಳಿಸಿಕೊಳ್ಳುವುದೇ ತುಂಬ ಸಾಹಸ ಸರ್. ಅಂಥದ್ರಲ್ಲಿ ನಾವು ಅದಕ್ಕೆ ಬಟ್ಟೆಯನ್ನು ಕಟ್ಟಿ, ಗೋಣಿಯನ್ನೆಲ್ಲ ಕಟ್ಟಿ ಅಂತೆಲ್ಲ ಮಾಡಿ ಅದನ್ನು ನಾವು ಸಾ ಇದು ಬೆಳೆಸಿದ್ದೇವೆ. ಅದನ್ನು ನಾವೀಗ ನನಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ಮೊದಲ ಬಾರಿಗೆ ನಾನು ಇಲ್ಲಿ ಅದನ್ನು ಸೇಲ್ ಮಾಡ್ತಾ ಇದ್ದೇನೆ, ಖುಷಿಯಿಂದ ಕೊಡ್ತಾ ಉಂಟು. ನಾನೇ ಸೇಲ್ ಮಾಡಿ ನನ್ನ ಕೈಯಿಂದಲೇ ದುಡ್ಡು ತಗೊಳ್ಳುವಂಥದ್ದು ಖುಷಿ ಅಂತದ್ದು. ಅದು ನಮ್ಮ ಇಲ್ಲಿ sampaje ಒಕ್ಕೂಟದಲ್ಲಿ ನಾನು ಮಾಜಿ ಅಧ್ಯಕ್ಷೆಯಾಗಿದ್ದೆ ಒಕ್ಕೂಟದಲ್ಲಿ, ಈಗ ಸದಸ್ಯೆಯಾಗಿ ಇಲ್ಲಿ ನಾನು ಈ ಪ್ರಾಡಕ್ಟನ್ನು ಇಲ್ಲಿ ಮಾರಾಟ ಮಾಡ್ತಾ ಇದ್ದೇವೆ. ಹಾಗೂ ಎಲ್ಲರೂ ಸಹ ನಾವಿಲ್ಲಿ ಸೇರಿಕೊಂಡು ಒಟ್ಟಾಗಿ ಸೇರಿ ಈ ಗ್ರಾಮದಲ್ಲಿ ಕಲ್ಲುಗುಂಡಿಯಲ್ಲಿ ಒಂದು ಸೆಂಟ್ರಲ್ ಪೇಟೆಯಲ್ಲಿ ಇಟ್ಟುಕೊಂಡು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಮಹಿಳೆಯರು ಹೆಚ್ಚಿನ ಆರ್ಥಿಕತೆಯಲ್ಲಿ ಹಿಂದುಳಿದವರು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಷ್ಟೋ ಸರ್ತಿ ನಾವು ಮನೆಯವರ ಕೈಯಿಂದ ಅಥವಾ ಎಲ್ಲರ ಕೈಯಿಂದ ಕೇಳಿ ತಗೊಳ್ಳುವಂಥದ್ದು ಅಮೌಂಟ್ಗಳನ್ನು ತಗೊಳ್ಳುವಂಥದ್ದು. ಅಂಥದ್ರಲ್ಲಿ ನಾವೇ ಬೆಳೆದದ್ದನ್ನು ನಾವೇ ವಾಪಸ್ ಸೇಲ್ ಮಾಡಿ ತಗೊಳ್ಳುವಂತ ಹೇಳುವಂಥದ್ದು ತುಂಬ ಖುಷಿ ಅಲ್ಲ ಸರ್. ನಾವು ಆರ್ಥಿಕವಾಗಿ ನಮಗೆ ನಮಗೆ ಬೇಕಾದ ವಸ್ತುಗಳನ್ನು ತಗೊಳ್ಬೋದು ಅಂತ ಹೇಳಿಕೊಂಡು ಸಬಲೀಕರಣ ಅಂತ ಹೇಳ್ಬೋದು ಇದನ್ನು.